ಕಾರ್ಯಕ್ರಮ ಪ್ರಾರಂಭ ನೋಂದಾಯಿಸ್ಬೇಕ್ರಿ. ಗುಂಡು ತೆಳಗ್ ಬಿಟ್ಬಿಡ್ರಿ, ಚಪ್ಪಾಳಿಗೆ ಬಿಡ್ರಿ. ಗುಂಡು ಹೋಗಿದೊಂದು ಆಗಂಗಿಲ್ಲ ನೋಡು, ಬರೀ ನಿಂತ್ ನೋಡು. ಗುಂಡು ಎತ್ತುವ ಸ್ಪರ್ಧೆ ಮೊದಲನೇ ಲಾಟ್ ನಂಬರ್ ಸ್ಪರ್ಧಾಳು ಬೀರಪ್ಪ ಶೆಟ್ಯಾಳ.
ಬಂದು ಇಲ್ಲಿ ಬಂದು ಸನ್ಮಾನವನ್ನು ಸ್ವೀಕರಿಸಬೇಕು.
ನಾಲ್ಕನೇ ಗುಂಡು ಒಂದೂರ ಒಂದು ಕೆಜಿ. ಮೂರು ಕೋಟಿ ಪಚಾರ್ ಕಿ ದೋಸ್ತ್ರೋ. ನೋಡ್ರಿ, ಗುಂಡ ಐದನೇ ಗುಂಡ ಒಂದು ನೂರ ಹತ್ತು ಕೆಜಿ ಐತಿ ನೋಡ್ರಿ. ಸಲ ಅದು ಒಂದು ಗುಂಡು ಅಂತ. ಇನ್ನು ಆರನೇ ಗುಂಡ್ರಿ ಸಾಕಿನ್ ಜಸ್ಟ್ ಇವರ ಐದು ಗುಂಡನ್ನು ಪೂರ್ಣಗೊಳಿಸಿ ಆರನೇ ಗುಂಡ ಎತ್ತು ತಯಾರಾಗ್ದಾರ. ಜತ್ತದಿಂದ ಬಂದಾರ ಇವರ. ಪೂಜಾರಿ ಸಾಕಿನ್ ಯಡ್ರಾಮಿ ಅವರು ತಯಾರಿಯಲ್ಲಿ ಇರಬೇಕು. ಈಗ ಆರನೇ ಗುಂಡನ್ನ ಎತ್ತುವುದು ತಯಾರಿ ನಡೀತಾರ. ಜೋರ ಚಪ್ಪಾಳೆ ಬಿಡ್ರಿ ಎಲ್ಲಾರು. ಮೂರು ಕೋಟಿ ಪಚಾರ್ ಕಿ ದೋಸ್ತ್ರೋ. ಆರನೇ ಗುಂಡನ್ನು ಕೂಡ ಕೂಡ ಎತ್ತಾಕ ಯಾರಾದ್ರೂ ಸ್ಪರ್ಧಾಗಳ ಹೆಸರನ್ನು ಜೋರಾದ ಚಪ್ಪಾಳೆ ಬಿಡ್ರಿ. ಏಳನೇ ಗುಂಡು ಒಂದು ನೂರ ಇಪ್ಪತ್ತು ಕೆಜಿ ಐತಿ ನೋಡ್ರಿ. ಮೂರು ಕೋಟಿ ಪಚಾರ್ ಕಿ. ಈಗ ಚೀಲ ಎತ್ತುವುದು ಮತ್ತ ಕುಸ್ತಿಗೆ ಯಾರಾದ್ರೂ ಹೆಸರು ಬರ್ತಾವ್ರಿದ್ರಂದ್ರ ಬರ್ಸ್ಬೇಕ್ರಿ. ಈಗ ಎಂಟನೇ ಗುಂಡು, ಎಂಟನೇ ಗುಂಡು ಗುಂಡಿನ ತೂಕ ಒಂದು ನೂರ ಮೂವತ್ತೊಂದು ಕೆಜಿ. ಕೈ ಹಾಕ್ಯಾರ. ಎಲ್ಲ ಜೋರಾಗಿ ಚಪ್ಪಾಳೆ ಬಿಡ್ರಿ. ಮೂರು ಕೋಟಿ ಪಚಾರ್ ಕಿ ದೋಸ್ತ್ರೋ. ಆ ಎಂಟನೇ ಗುಂಡು ಕೂಡ ಪೂರ್ಣ ಆಗೈತೆ ನೋಡ್ರಿ. ಎಂಟನೇ ಗುಂಡು ಹೋಗದ ಒಂಬತ್ತನೇ ಗುಂಡ. ಹಾ ಹೌದು ಹುಲಿಯ ಬಿಡ್ರಿ. ಹಾ ಮೂರು ಕೋಟಿ ಪಚಾರ್ ಕಿ ದೋಸ್ತ್ರೋ. ಪಚಾರಿ ಪಚಾರ್ ಕಿ ದೋಸ್ತ್ರೋ. ಜಯ ಆರ್ಜೈನಂ ಪಾರ್ವತೀಶ್ವರ ಮಹಾದೇವ್. ಹೌದು ಹುಲಿಯ. ಈ ಒಂದ ಒಂದ್ ನೂರು ರೂಪಾಯಿಯನ್ನ ಹಾಕಿ ಜತ್ ನೋಡ್ರಿ. ಜತ್ತದಿಂದ ಬಂದಾರ ಪೈಲ್ವಾನ್ರ. ಹತ್ತನೇ ಗುಂಡ ಹಾಕಾಯಕ್ರಿ. ಹಾ ಚಪ್ಪಾಳಿ ಬೇಡ. ಧನ್ಯವಾದಗಳು ಪೈಲ್ವಾನರ ವತಿಯಿಂದ ಹಾಗೂ ನಮ್ಮ thamadaddi ಗ್ರಾಮದ ಕಮಿಟಿ ವತಿಯಿಂದ. ಈಗ ಹನ್ನೊಂದನೇ ಗುಂಡಿಗೆ ಕೈ ಹಾಕ್ಯಾರ. ಈ ಒಂದು ಪೈಲ್ವಾನರ ಕಲೆಯನ್ನು ಮೆಚ್ಚೆ ಸೌರಂಗ್ ಜತ್ ನೋಡ್ರಲ್ಲ, ಕೈ ಹಾಕ್ಯಾರ. ಜೋರು ಚಪ್ಪಾಳಿ ಬಿಡ್ರಿ ಎಲ್ಲಾರು. ಹಾ ಮೂರು ಕೋಟಿ ಪಚಾರ್ ಕಿ ದೋಸ್ತ್ರೋ. ಒಟ್ಟ ಬಿಡಬೇಡ, ನನ್ ಗುಂಡ ಹಾಕ್ಲಿ. ಇನ್ನೊಂದು ಹೋಗೋದಿಲ್ಲ, ಇನ್ನೇನು ಬಹಳ ಹೇಳಿಲ್ಲ. ಅವ್ರು ಹೊಡಿಯ ಚಪ್ಪಾಳಿ ಬಿಡಿಲ್ಲ. ಜಯ ಜೈನಂ ಪಾರ್ವತೀಶ್ವರರ ಮಹಾದೇವ್. ಹೌದು ಹೊಡಿಯ, ಹೌದು ಗುಂಡ ಹಾ ಹನ್ನೊಂದು ಗುಂಡು ಹೋಗೋದು ನೋಡಿ ಪೈಲ್ವಾನ್. ಅವರು ತಯಾರಿರ್ಬೇಕಾ. ಸಮಯದ ಅಭಾವ ಇರೋದ್ರಿಂದ ಹತ್ತನೇ ಗುಂಡು, ಗುಂಡಿನ ತೂಕ ಒಂದು ನೂರ ಅರವತ್ತು ಕಿಲೋ. ಸ್ವಲ್ಪ ಜಾಗ ಬಿಡ್ರಿ. ಗುಂಡಿನ ತೂಕ ಒಂದು ನೂರ ಅರವತ್ತು ಕಿಲೋ. ಹನ್ನೆರಡನೇ ಗುಂಡು. ಎಲ್ಲಾರು ಜೋರಾಗಿ ಚಪ್ಪಾಗಿ ಬಿಡ್ರಿ. ನೀವು ಚಪ್ಪಾಗಿ ಬಡಿಯೋದ್ರಿಂದ ಇವನು ಪೈಲ್ವಾನಿಗೆ ಪ್ರೋತ್ಸಾಹ ಕೊಟ್ಟಾಗತ್ತಿ. ಬರೀ ಇಪ್ಪತ್ತ್ ಮೂರನೇ ವಯಸ್ಸಿನಾಗ ಒಂದು ನೂರ ಅರವತ್ತು ಕಿಲೋ ಗುಂಡು ಎತ್ತುವುದು. ಹೌದು ಹುಲಿಯ, ಬಿಡಬೇಡ ಭಾರತ್ ಯಾಕೆ. ಹಾ, ಚಪ್ಪಾಗಿ ಬಿಡ್ರಿ. ನೀ ಹೆಂಗ್ ಚಪ್ಪಾಗಿ ಬಿಡ್ತೀರಿ ಹಂಗ ಗುಂಡು ಹಗರಾಕಿರುತ್ತೆ ಅವ್ರಿಗೆ. ಬಿಡಬೇಡ ಒಟ್ಟ. ಮೂರು ಕೋಟಿ ಪಚಾರ್ ಕಿಲೋ. ಹೌದು ಹುಲಿಯ. ಒಂದು ನೂರ ಎಪ್ಪತ್ತೆಂಟು. ಹನ್ನೆರಡನೇ ಗುಂಡು ಒಂದು ನೂರ ಅರವತ್ತೆಂಟು ಕಿಲೋ ಐತಿ. ಈಗ ಹನ್ನೊಂದು ಗುಂಡನ್ನು ಪೂರ್ಣಗೊಳಿಸಿ ಹನ್ನೆರಡನೇ ಗುಂಡಿಗೆ ಕೈ ಹಾಕ್ಯಾರ. Dasharath Terdal YouTube channel live ಐತಿ. ಒಂದು ನೂರ ಅರವತ್ತೆಂಟು ಕೆಜಿ ಐತ್ರಿ. ಎಲ್ಲಾರು ಜೋರಾಗಿ ಚಪ್ಪಾಳೆ ಹೊಡಿಬೇಕ್ರಿ. ಹಾ, ಹೌದು. ಮೂರು ಕೋಟಿ ಪಚಾರ್ ಕಿಲೋ ಪಕಾರಿ ಪಕಾರ್ ಕಿಲೋ. ಜಯ ಹಾರ ಜೈನಂ ಪಾರ್ವತೀಶ್ವರ ಮಹಾದೇವ್. ಹಾ, ಚಪ್ಪಾಳಿ ಬಿಡ್ರಿ ಎಲ್ಲಾರು. ಒಟ್ಟ ಬಿಡ್ರಿ, ಚಪ್ಪಾಳಿ ಬಿಡ್ರಿ. ಗೋಂಡ ಹೆಗಲ ಮೇಲೆ ಬರ್ತಕ್ಕ ಚಪ್ಪಾಳಿಗೆ ಬಿಡಿದ ಬಿಡ್ಬೇಡ. ನೀವು ಗೋಂಡ ಎತ್ತೋದಕ್ಕೆ ಹೊರಗೆ ಚಪ್ಪಾಳಿ ಬಿಡ್ರಿ. ಹಾ, ಒಂದ್ ನೂರ ಅರವತ್ತೆಂಟು ಕಿಲೋ ಐತಿ ನೋಡ್ರಿ ಗುಂಡ. ಒಂದ್ ನೂರ ಅರವತ್ತೆಂಟು ಕಿಲೋ ಐತ್ರಿ. ಹದಿಮೂರನೇ ಗುಂಡ. ಈ ಗುಂಡಿನ ತೂಕ ಒಂದು ನೂರ ಅರವತ್ತೆಂಟು ಕಿಲೋ ಐತ್ರಿ. ಹಾ, ಹೌದು. ಮೂರು ಕೋಟಿ ಪಚಾರ್ ಕಿಲೋ ಪಕಾರಿ ಪಕಾರ್ ಕಿಲೋ. ಇದನ್ನ ಪೂರ್ಣಗೊಳಿಸಿ ಏಳನೇ ಗುಂಡಿಗೆ ಕೈ ಹಾಕ್ಯಾರ ಪೈಲ್ವಾನ್ರ. ಹಲೋ, ಈಗ ಏಳನೇ ಗುಂಡನ್ನು ಪೂರ್ಣಗೊಳಿಸ್ಯಾರ. ಎಲ್ಲ ಜೋರ ಚಪ್ಪಾಳೆ ಒಂದಿಗೆ ಸಹಕರಿಸ್ಬೇಕ್ರಿ. ನೋಡ್ರಿ, ಏಳು ಗುಂಡನ್ನ ಕೈ ಹಾಕ್ಯಾರ. ಇದು ಎಂಟನೇ ಗುಂಡಿನ ತೂಕ ಒಂದು ನೂರ ಮೂವತ್ತೊಂದು ಕಿಲೋ ಐತಿ. ಈ ಒಂದು ಪೈಲ್ವಾನ್ರಿಗೆ ಎಲ್ಲಾರು ಜೋರಾದ ಚಪ್ಪಾಳೆ ಒಂದಿಗೆ ಸಹಕರಿಸ್ಬೇಕ್ರಿ. ಹಾ, ಬಿಡಬೇಡಣ. ಹಾ, ಮೂರ್ಲ ಕೋಟಿ ಪಚಾರ್ ಕಿಲೋ. ಈಗ ಎಂಟನೇ ಗುಂಡನ್ನ ಕಂಪ್ಲೀಟ್ ಮಾಡ್ಯಾರ. ಎಂಟನೇ ಗುಂಡು ಒಂದು ನೂರ ಮೂವತ್ತೆಂಟು ಕೆಜಿ. ಅನ್ಕೊಂಡವರಿಗೆ ಪೂಜ್ಯರಿಂದ ಹಾಗೂ thamadaddi ಗ್ರಾಮದ ಗಣ್ಯಮಾನ್ಯರಿಂದ ಸನ್ಮಾನ ಹಾಗೂ ಸತ್ಕಾರ. ಎಲ್ಲಾರು ಜೋರಾದ ಚಪ್ಪಾಳೆ ಒಂದಿಗೆ ಸಹಕರಿಸ್ಬೇಕ್ರಿ. ಪುಷ್ಪದಂತ ಅನ್ಕೊಂಡವರಿಗೆ ಪೂಜ್ಯರಿಂದ ಹಾಗೂ thamadaddiಯ ಗುರು ಹಿರಿಯರ ವತಿಯಿಂದ ಸನ್ಮಾನ ಹಾಗೂ ಸತ್ಕಾರ ಕಾರ್ಯಕ್ರಮ. ನೋಡ್ರಿ, ಒಂಬತ್ತನೇ ಗುಂಡ ಒಂದು ನೂರ ಮೂವತ್ತೆಂಟು ಕಿಲೋ ಕಂಪ್ಲೀಟ್ ಆದ್ ನೋಡ್ರಿ. ಮೂರ್ ಕೋಟಿ ಪಚಾರ್ ಕಿ. ಎಲ್ಲಾರು ಜೋರಾಗಿ ಚಪ್ಪಾಳೆ ಹೊಡಿಬೇಕ್ರಿ.
ಹಲೋ, ಈಗ ಕೈ ಹಾಕಿರ್ತಕ್ಕಂತ ಗುಂಡಿನ ತೂಕ ಒಂದು ನೂರ ನಲವತ್ತೈದು ಕಿಲೋ. ಹಾ, ಎಲ್ಲಾರು ಜೋರಾಗಿ ಚಪ್ಪಾಳೆ ಬಿಡ್ರಿ. ಹಾ, ಮೂರ್ಲೋ ಕೋಟಿ ಪಚಾರ್ ಕಿಲೋ. ಹಾ, ಹತ್ತನೇ ಗುಂಡು ಪೂರ್ಣಗೊಳಿಸ್ಯಾರ. ಒಂದು ನೂರ ನಲವತ್ತೈದು ಕೆಜಿ ಕಿತ್ರಿ. ಕರಿಯಪ್ಪ ಪೂಜಾರಿ ಸಾಕಿನ ಯಡ್ರಾಮಿ ಅವರ. ಈಗ ಹನ್ನೊಂದನೇ ಗುಂಡ ಒಂದು ನೂರ ಐವತ್ತು ಕೆಜಿ ಐತ್ರಿ. ಎಲ್ಲಾರು ಜೋರಾಗಿ ಚಪ್ಪಾಳೆ ಬಿಡ್ರಿ. ಗುಂಡಿನ ತೂಕ ಹನ್ನೊಂದನೇ ಗುಂಡ ನೋಡ್ರಿ. ಮೂರ್ಲಕ್ ಕೋಟಿ ಪಚಾರ್ ಕಿಲೋ. ಒಂದು ನೂರ ಐವತ್ತು ತೂಕ ಒಂದು ನೂರ ಅರವತ್ತು ಕಿಲೋ ಐತ್ರಿ. ಒಂದು ನೂರ ಅರವತ್ತೈತಿ ಪೈಲ್ವಾನ್ರ. ಇದೊಂದು ಹೋಗೋದು ಇನ್ನೊಂದು ಹೋಗೋದ್ರ ನೋಡ್ರಿ. ಎಲ್ಲಾರು ಜೋರಾದ ಚಪ್ಪಾಳೆ ಒಂದಿಗೆ ಸಹಕರಿಸ್ರಿ. ಒಂದು ನೂರ ಅರವತ್ತು ಕಿಲೋ ಗುಂಡ ಹೋಗಿದಂದ್ರೆ ಏನ್ ಸಾಧಾರಣ ತಗದಲ್ಲ. ಹಾ, ಹೌದು ಹೌದೇ. ಅಮೂರ್ಲ ಕೋಟಿ ಪಚಾರ್ ಕಿಲೋ. ಜಯ ಆರ್ ಜೈನಂ ಪಾರ್ವತಿ ಶಿವರ ಮಹಾದೇವ್. ಹೌದು ಹುಲಿಯ ಬಿಡಬೇಡ ಬಾ. ಹೌದ ಖಲಾಸ್. ಹಾ ನೋಡ್ರಿ, ಮೂರ್ಲ ಕೋಟಿ ಪಚಾರ್ ಕಿಲೋ. ಹಾ, ಕೈ ಹಾಕಾರ್ರಿ ನೋಡ್ರಿ. ಹದಿಮೂರನೇ ಗುಂಡ ಒಂದು ನೂರ ಅರವತ್ತೆಂಟು ಕೆಜಿ ಐತಿ ನೋಡ್ರಿ. ಐತಿ. ಆ ಚಾನ್ಸ್ ವಿಫಲ ಆಗಾಕ ಕಾರಣ ನೀವು ಪ್ರೇಕ್ಷಕರ ಕಾರಣ. ಚಪ್ಪಾಳಿನ ಬಿಡಲಿಲ್ಲ, ಅದಕ್ಕ ಹಂಗ ಆಗ್ತದ. ಬಿಡ್ರಿ ಚಪ್ಪಾಳಿ ಎಲ್ಲಾರು ಜೋರಾಗಿ. ಗುಂಡ ಹೆಗಲ ಮೇಲೆ ಬರ್ತಕ್ಕ ಚಪ್ಪಾಳಿಗೆ ಬಿಡಬೇಡ್ರಿ ನೀವು. ಮೂರ್ಲ ಕೋಟಿ ಪಚಾರ್ ಕಿ ದೋಸ್ತ್ರೋ ದಿಲ್ ಪಕಾಲಿ ಪಕಾಲಿ ಕಿ ದೋಸ್ತ್ರೋ ದಿಲ್ ಜಯ ಹರ ಜೈನಂ ಪಾರ್ವತಿ ಶಿವ ಹರ ಹರ ಮಹಾದೇವ್. ಹೌದ ಹುಲಿಯ ಬಿಡಬೇಡಣ. ಹಾ ಹಾ ನೋಡ್ರಿ, ಮೂರನೇ ಗುಂಡ. ಈ ಒಂದ ಪೈಲ್ವಾನ್ರ ಗುಂಡ ಎತ್ತುವುದು ನೋಡಿ ಜೋರಾದ ಚಪ್ಪಾಳೆ ಒಂದಿಗೆ ಸಹಕರಿಸದ ಪೈಲ್ವಾನ್ರ ಗುಂಡ ಎತ್ತುತ್ತಾರ ಅಂತ ಹೇಳಿ ವಿಶ್ವಾಸ ಐತ್ ನಮಗ. ಬಚಾರ್ ಕಿ ದೋಸ್ತ್ರೋ ದಿಲ್ ಪಕಾಲಿ ಪಕಾಲ್ ಕಿ ದೋಸ್ತ್ರೋ ದಿಲ್ ಜಯ ಹರ ಜೈನಂ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಈಗ ಕೈ ಹಾಕ್ಯಾರ. ಹಾ ನೋಡ್ರಿ. ಹಾ, ಮೂರ್ಲ ಕುಡಿ ಪಚಾರ್ ಕಿ ದೋಸ್ತ್ರೋ ದಿಲ್ ಪಕಾಲಿ ಪಕಾಲ್ ಕಿ ದೋಸ್ತ್ರೋ ದಿಲ್ ಜಯ ಹರ ಜೈನಂ ಪಾರ್ವತಿ ಶಿವ ಹರ ಹರ ಮಹಾದೇವ್. ನೋಡ್ರಿ, ಗುಂಡಿನ ತೂಕ ಒಂದು ನೂರ ಎಂಬತ್ತೈದು ಕಿಲೋ. ಚಪ್ಪಾಳಿ ಬಿಡ್ರಿ, ಬರೀ ನೋಡ್ಬೇಡ್ರಿ. ನೀವು ನೋಡೋರ ಅನ್ಸಾಕತ್ತೀರಿ ಪೈಲ್ವಾನ್ರಿ, ಹಂಗ ಗುಂಡ ಎತ್ತುವಾಕ ಹಚ್ಚಾರ.